ಹೋಗಿ.
ಎಲ್ರಿಗೂ ನಮಸ್ಕಾರ. ಏನು ಮಕ್ಕಳ ಕೊರತೆಯಿಂದಾಗಿ ಶಾಲೆ ಮುಚ್ಚೋಗಿತ್ತು, ಅದನ್ನ ಈಗ ಗ್ರಾಮಸ್ಥರ ಮತ್ತೆ ಪೋಷಕರ ಹಾಗೂ ವಿದ್ಯಾರ್ಥಿಗಳ ಮನವಿ ಮೇರೆಗೆ ನಾವು ಈ ಶಾಲೆಯನ್ನ ಇವತ್ತು ಪುನರಾರಂಭ ಮಾಡ್ತಾ ಇದ್ದೇವೆ. ಇದಕ್ಕೆ ಮಾನ್ಯ ಶಾಸಕರು ಕೂಡ ಏನು ಎಲ್ಲ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ನಮಗೆ ಸೂಚನೆ ಕೊಟ್ಟಿದ್ರು. ಹಾಗೇನೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಗ್ರಾಮಸ್ಥರೊಂದಿಗೆ ಆ ಒಂದು ಸಮನ್ವಯವನ್ನು ಸಾಧಿಸಿ ಇಲಾಖೆ ಎಲ್ಲ ಅನುಷ್ಠಾನ ಅಧಿಕಾರಿಗಳಲ್ಲಿ ಭೇಟಿ ಕೊಟ್ಟು ಎರಡು ದಿನಗಳಿಂದ ಪೂರ್ವ ಸಿದ್ಧತೆಯನ್ನು ನಾವು ಮಾಡಿದ್ದೀವಿ. ಇವತ್ತಿನಿಂದನೇ ನಾವು ಮಕ್ಕಳಿಗೆ ಪಾಠವನ್ನು ಕೂಡ ಶುರು ಮಾಡ್ತೀವಿ. ಹಾಗೆ ಬಿಸಿ ಊಟ ಇರ್ಬೋದು, ನಮ್ಮ ಕ್ಷೀರಭಾಗ್ಯ ಇರ್ಬೋದು, ಪೂರಕ ಪೌಷ್ಟಿಕಾಹಾರ ಇರ್ಬೋದು, ಎಲ್ಲವನ್ನು ಕೂಡ ಅವರಿಗೆ ಕೊಡ್ತೇವೆ. ಇನ್ನು ಎರಡು ಮೂರು ದಿನದಲ್ಲೇ ಅವರಿಗೆ ಸಮವಸ್ತ್ರ ಇರ್ಬೋದು, ಪಠ್ಯಪುಸ್ತಕ ಇರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಕೊಡ್ತೇವೆ. ಹೀಗೇನೆ ಈ ಊರಿನ ಗ್ರಾಮಸ್ಥರು, ಯುವಕರು, ಹಳೆ ವಿದ್ಯಾರ್ಥಿಗಳು, ಆಮೇಲೆ ಈ ಥರ ನಿವೃತ್ತ ನೌಕರರು ಏನು ಸೇರಿ ಈ ಒಂದು ಉಪಕ್ರಮ ವಹಿಸಿದ್ದಾರೆ, ಇದೇ ಥರ ನಮ್ಮಲ್ಲಿ ಏನು ಮುಚ್ಚೋಗಿರುವಂಥ ಶಾಲೆಗಳ ಗ್ರಾಮಸ್ಥರು ಕೂಡ ಕ್ರಮ ವಹಿಸಿದ್ರೆ ಇಲಾಖೆ ಕಡೆಯಿಂದ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಅಲ್ಲಿ ಅನುಷ್ಠಾನಗೊಳಿಸಿ ಆ ಶಾಲೆಗಳನ್ನು ಬಲವರ್ಧನೆ ಮಾಡ್ಲಿಕ್ಕೆ ಸಿದ್ಧ ಇದೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಮಂಜು ನಾಯಕ್ ಅಂತೇಳಿ, ನಾನು ಅಕ್ಷರದಾಸೋಹ ಸಹಾಯಕ ನಿರ್ದೇಶಕ, ಹಾಸನ್ ತಾಲೂಕು.
ಎಲ್ಲರಿಗೂ, ನಮ್ಮ ಗ್ರಾಮಸ್ಥರಿಗೂ ಹಾಗೂ ನಮ್ಮ ಯುವ ಜನತೆ ಏನಿದೆ ತುಂಬಾ ಸಹಾಯ ಮಾಡಿದ್ರು ನಿನ್ನೆಯಿಂದ. ಅಲ್ಲದೆ ನಮ್ಮ ಶಾಲೆ ಎರಡ್ ಸಾವಿರದ ಹದಿಮೂರು ಎಂಟು ಎರಡ್ ಸಾವಿರದ ಹನ್ನೆರಡರಲ್ಲಿ ಮಕ್ಕಳ ಕೊರತೆಯಿಂದಾಗಿ ಬಂದಾಗಿತ್ತು. ಇವತ್ತಿನ ದಿವಸ ನಾವು ಅದನ್ನ ಪುನರ ಪುನರಾರಂಭ ಮಾಡಬೇಕು ಅಂತ ಹೇಳಿ ನಮ್ಮ ಶಾಲೆಯಲ್ಲಿ ನಮ್ಮ ಊರಿನಲ್ಲಿ ಕಡಿಮೆ ಅಂದ್ರೆ ಹನ್ನೆರಡು ಮಕ್ಕಳಿದ್ದಾರೆ. ಅವ್ರನ್ನೆಲ್ಲ ಬೇರೆ ಬೇರೆ ಕಡೆಗೆ ಹೋಗ್ತಿದ್ದವರೆಲ್ಲನೂ ತಂದು ಇಲ್ಲಿ ಸೇರಿಸಿದ್ದಾರೆ. ಎಲ್ಲರ ಅವರ ಅನುಮತಿ ಪತ್ರ ತಗೊಂಡು ನಮ್ಮ ಶಾಲೆಯಲ್ಲೇ ಅಡ್ಮಿಷನ್ ಮಾಡಿದೀವಿ. ಹಾಗೂ ಇದು ನಮ್ಮ ಒಂದು ಹೆಮ್ಮೆಯ ವಿಷಯ. ಇಷ್ಟು ವರ್ಷಗಳ ಕಾಲ ನಿಂತಿದ್ದಂಥ ಶಾಲೆ ಇವತ್ತು ಮತ್ತೆ ಪುನರಾರಂಭ ಆಗ್ತಿದೆ. ಇದು ನಮ್ಮ ಒಂದು ಊರಿಗೆ ಇವತ್ತು ಒಂದು ಹಬ್ಬದ ವಾತಾವರಣ ಇದೆ. ಆಯ್ತಾ, ನಮ್ಮ ಈ ತರ ಆಗಿದೆ ಸರ್, ನಮ್ಮ ಮಕ್ಕಳು ಬೇರೆ ಬೇರೆ ಕಡೆಗೆ ಹೋಗ್ತಾ ಇದ್ದಾರೆ, ದಯವಿಟ್ಟು ನಮ್ಗೊಂದು ಶಾಲೆ ಬೇಕು ಅಂತ ನಾವು ಬಿ ಅವ್ರನ್ನ ಸಂಪರ್ಕ ಮಾಡಿದಾಗ, ಆಯ್ತಣ್ಣ ಮಾಡ್ಕೊಡೋಣ, ಇಷ್ಟು ಜನ ಮಕ್ಳು ಕೊಡ್ತೀರಾ, ಇಷ್ಟು ಮಾ ಏನೇನು ಫೆಸಿಲಿಟಿ ಇದೆ ಎಲ್ಲ ಬಂದು ನೋಡ್ಕೊಂಡು ಹೋದ್ರು. ಅವ್ರಿಗೆ ಏನೇನು ಬೇಕು ಸೌಲಭ್ಯ, ಕೊಠಡಿಗಳಿಗಾಗ್ಲಿ ಅಥವಾ ಬಾತ್ರೂಮ್ಗಳ ಎಲ್ಲಾನು ಸ್ವಚ್ಛತೆ ಮಾಡಿ ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಮಾಡಿಬಿಟ್ಟು ಕೊಟ್ಟಿದ್ದೀವಿ. ಇವತ್ತು ಉದ್ಘಾಟನೆ ಇದೆ. ಇನ್ನು ಕೆಲವೇ ಕ್ಷಣದಲ್ಲಿ ನಮ್ಮ ಬಿ ಒ ಸರ್ ಬರ್ತಾರೆ. ದಯವಿಟ್ಟು ಈ ತರ ಮುಚ್ಚಿರೋ ಶಾಲೆಗಳನ್ನ ಎಲ್ಲಾ ಕಡೆ ತೆರೆದ್ಬಿಟ್ಟು ಮುಂದೆ ಗೌರ್ಮೆಂಟ್ ಶಾಲೆಗಳಿಗೆ ಹೆಚ್ಚು ಹೆಚ್ಚಿನ ಉತ್ತೇಜನ ಕೊಡಬೇಕು ಅಂತ ನಾವೆಲ್ಲರಲ್ಲಿ ಮನವಿ ಮಾಡ್ತೀನಿ. ನಮಸ್ತೆ.
ಇಷ್ಟು ವರ್ಷ ಪಾಳು ಬಿದ್ದಿತ್ತಲ್ಲ, ಹದಿನೈದು ವರ್ಷ, ಈ ಶಾಲೆನ ಯಾವ ಥರ ಅಭಿವೃದ್ಧಿ ಮಾಡಿದ್ರಿ ಎಲ್ಲರೂ ಸೇರ್ಕೊಂಡು?
ಇದು ಸರ್, ನಾವು ಒಂದಲ್ಲ ಇದನ್ನ ಖಾಲಿ ಬಿಟ್ಟಿರ್ಲಿಲ್ಲ. ಈ ಶಾಲೆನ ಒಂದಲ್ಲ ಒಂದು ಪ್ರೋಗ್ರಾಮ್ ಮಾಡ್ತಿದ್ವು. ಗಣಪತಿ ಉತ್ಸವ ಆಗಲಿ ಅಥವಾ ಅಯ್ಯಪ್ಪ ಸ್ವಾಮಿ ಇದಾಗ್ಲಿ ಅಥವಾ ಚೌಟ್ರಿ ಕಟ್ಟೋರಾಗ್ಲಿ ದೇವಸ್ಥಾನ ಕಟ್ಟೋರಾಗ್ಲಿ ಬರ್ತಾ ಇದ್ರು ಅವ್ರಿಗೆಲ್ಲ. ಅಥವಾ ಎನ್ ಸಿ ಸಿ ಕ್ಯಾಂಪ್ ಆಗಲಿ ಬೇರೆ ಬೇರೆ ಕ್ಯಾಂಪ್ಗಳು ಬಂದಾಗ ಅವ್ರು ಎನ್ ಎಸ್ ಎಸ್ ಆಗಲಿ, ಅವ್ರು ಬಂದಾಗ ನಾವು ಇಲ್ಲೆಲ್ಲ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ವಿ. ಆದ್ರಿಂದ ಇದು ಅಷ್ಟೇನು ಡ್ಯಾಮೇಜ್ ಆಗಿಲ್ಲ, ತುಂಬ ಚೆನ್ನಾಗಿದೆ ಶಾಲೆ. ಆದ್ರಿಂದ ಈ ಶಾಲೆ ಇವತ್ತು ಉದ್ಘಾಟನೆ ಆಗ್ತಾ ಇರೋದು ನಮ್ಮೆಲ್ಲರ ಹೆಮ್ಮೆಯ ವಿಷಯ. ದಯವಿಟ್ಟು ಎಲ್ಲೆಲ್ಲಿ ಯಾವ ಊರುಗಳಲ್ಲಿ ಈ ತರ ಶಾಲೆಗಳು ಬಂದಾಗಿದೆ ಓಪನ್ ಮಾಡಬೇಕು ಅಂತ ನಾನು ಎಲ್ಲರನ್ನ ಕಳಕಳಿಯಿಂದ ಮನವಿ.
ಈ ಖಾ- ಖಾ- ಖಾಸಗಿ ಶಾಲೆಗಳ ಒಂದು ಪೈಪೋಟಿಲಿ ಈ ಸರ್ಕಾರಿ ಶಾಲೆ ಹೆಂಗ್ ಉಳಿಸ್.